ನಮಸ್ಕಾರ. Abhishek Sharma ಆರ್ಭಟಿಸಿದಾಗಲೆಲ್ಲ ಈ ಮೂರು ಭಾರತೀಯ ಆಟಗಾರರ ರಕ್ತ ಕುದಿಯುತ್ತದೆ. ಚಿಕ್ಕ ವಯಸ್ಸಿನಲ್ಲೇ ಮೂವರು ಆಟಗಾರರ ಕರಿಯರ್ ನಾಶ ಮಾಡಿದರು Abhishek Sharma. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಸದ್ಯ ನಿಮಗೆಲ್ಲ ಗೊತ್ತಿರುವಂತೆ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯು ಈಗಾಗಲೇ ಮುಕ್ತಾಯಗೊಂಡಿದೆ ಸ್ನೇಹಿತರೆ. ಇಂಗ್ಲೆಂಡ್ ವಿರುದ್ಧದ ಈ ಸರಣಿಯನ್ನ Team india ವು ನಾಲ್ಕು ಮತ್ತು ಒಂದು ಅಂತರದಿಂದ ಏಕಪಕ್ಷೀಯವಾಗಿ ಗೆದ್ದುಕೊಂಡಿದೆ ಮತ್ತು ಈ ಐದು ಪಂದ್ಯಗಳ ಸರಣಿ ಉದ್ದಕ್ಕೂ Team india ದ ಯುವ ಆರಂಭಿಕ ಆಟಗಾರರಾದ Abhishek Sharma ಇಂಪ್ರೆಸಿವ್ ಆಟವನ್ನ ಆಡಿದ್ದಾರೆ ಸ್ನೇಹಿತರೆ. ಅದರಲ್ಲೂ ರವಿವಾರ ಮುಂಬೈನ ವಾಂಖೆಡೆ ಅಂಗಳದಲ್ಲಿ ನಡೆದ ಐದನೇ ಮತ್ತು ಕೊನೆಯ ಟಿ ಟ್ವೆಂಟಿ ಪಂದ್ಯದಲ್ಲಿ Abhishek Sharma ರವರು ವಿಸ್ಫೋಟಕ ಆಟವನ್ನು ಆಡುವ ಮೂಲಕ ಕೇವಲ ಮೂವತ್ತೇಳು ಎಸೆತಗಳಲ್ಲಿ ಸ್ಫೋಟಕ ಶತಕ ಸಿಡಿಸಿ ಇಡೀ ಕ್ರಿಕೆಟ್ ಜಗತ್ತನ್ನೇ ಬೆರಗಾಗಿಸಿದ್ದಾರೆ ಸ್ನೇಹಿತರೆ. ಹೌದು, Abhishek Sharma ರವರು ಇಂಗ್ಲೆಂಡ್ ವಿರುದ್ಧದ ಕೊನೆಯ ಟಿ ಟ್ವೆಂಟಿ ಪಂದ್ಯದಲ್ಲಿ ನೂರ ಮೂವತ್ತೈದು ರನ್ಗಳ ಹೊಡಿಬಡಿ ಆಟವನ್ನ ಆಡಿದ್ದಾರೆ. ಅವರ ಈ ಅದ್ಭುತ ಶತಕದಲ್ಲಿ ಬರೋಬ್ಬರಿ ಹದಿಮೂರು ಸಿಕ್ಸ್ ಹಾಗೂ ಏಳು ಫೋರ್ಗಳು ಒಳಗೊಂಡಿರುವುದು ವಿಶೇಷ ಮತ್ತು ಗಮನಿಸಲೇಬೇಕಾದ ಸಂಗತಿಯಾಗಿದೆ ಸ್ನೇಹಿತರೆ. ಅದೇ ಸರಣಿಯ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಇವರು ಎಪ್ಪತ್ತೊಂಬತ್ತು ರನ್ಗಳ ಅತ್ಯುತ್ತಮ ಇನ್ನಿಂಗ್ಸ್ ಆಡಿದರು. ಇನ್ನು ಕೊನೆಯ ಟಿ ಟ್ವೆಂಟಿ ಪಂದ್ಯದಲ್ಲಿ ಇವರು man of the match award ಕೂಡ ಗೆದ್ದುಕೊಂಡಿದ್ದಾರೆ. Abhishek Sharma ಬಾರಿಸುವ ಆ ಕ್ಲೀನ್ ಹಿಟ್ ಹಾಗೂ ಅವರು ಬಾರಿಸುವ ಆ ಲೈಲಾ ಜಾಲವಾದ ಶಾಟ್ಗಳಿಗೆ Abhishek Sharma ರವರಿಗೆ ಅವರೇ ಸಾಟಿ ಅಂತಾನೆ ಹೇಳಬಹುದು. Abhishek Sharma ರವರ ಈ ಅತ್ಯದ್ಭುತ ಇನ್ನಿಂಗ್ಸ್ ಭಾರತದ ಈ ಮೂವರು ಆಟಗಾರರ ಕರಿಯರ್ಗೆ ಕಂಟಕವಾಗಿ ಪರಿಣಮಿಸುತ್ತಿದೆ ಸ್ನೇಹಿತರೆ. ಹಾಗಾದ್ರೆ Team india ದ ಆ ಮೂವರು ಸ್ಟಾರ್ ಆಟಗಾರರು ಯಾರ್ಯಾರು ಅಂತ ನೋಡ್ತಾ ಬರೋದಾದ್ರೆ, ಮೊದಲನೇದಾಗಿ Ruturaj Gayakwad. Ruturaj Gayakwad ಒಂದು ಸಮಯದಲ್ಲಿ Team india ದ ಟಿ ಟ್ವೆಂಟಿ ತಂಡದ ಖಾಯಂ ಓಪನರ್ ಆಗಿದ್ದರು. ಆದರೆ ಇವರು ಇದೀಗ ದೇಶೀಯ ಕ್ರಿಕೆಟ್ಗೆ ಮಾತ್ರ ಸೀಮಿತಗೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಇದೀಗ Abhishek Sharma Team india ದಲ್ಲಿ ಸ್ಥಾನ ಪಡೆದುಕೊಂಡು ಆಸ್ ಎ ಓಪನರ್ ಆಗಿ ಉತ್ತಮ ಪ್ರದರ್ಶನವನ್ನ ನೀಡುತ್ತಿದ್ದಾರೆ. ಹೀಗಿರುವಾಗ ಮುಂಬರುವ ದಿನಗಳಲ್ಲಿ Ruturaj Gayakwad ರವರಿಗೆ Team india ದ ಬಾಗಿಲು ಕ್ಲೋಸ್ ಆಗಿರಲಿದೆ ಅಂತಾನೆ ಹೇಳಬಹುದು. ಮತ್ತು ಎರಡನೇ ಆಟಗಾರ ಬಂದ್ಬಿಟ್ಟು Prithvi Shaw. ಹೌದು, ಹಲವು ಸಮಯದಿಂದ Prithvi Shaw Team india ದಿಂದ ಹೊರಗುಳಿದಿದ್ದಾರೆ ಸ್ನೇಹಿತರೆ. ಓಪನರ್ ಆಗಿ ಕಾಣಿಸಿಕೊಳ್ಳುತ್ತಿದ್ದ Prithvi Shaw ರವರಿಗೂ ಕೂಡ Abhishek Sharma ಈ ಆಟ ಕಂಟಕವಾಗಿ ಪರಿಣಮಿಸುತ್ತಿದೆ ಸ್ನೇಹಿತರೆ. ಮತ್ತು ಮೂರನೇ ಆಟಗಾರ ಬಂದ್ಬಿಟ್ಟು Ishan Kishan. Ishan Kishan ರವರು ಕೂಡ ಹಲವು ಸಮಯದಿಂದ ಟಿ ಟ್ವೆಂಟಿ ತಂಡದಿಂದ ಹೊರಗುಳಿದಿದ್ದಾರೆ. Ishan Kishan ತಂಡಕ್ಕೆ ಕಮ್ ಬ್ಯಾಕ್ ಮಾಡಲು ಹರಸಾಹಸ ಪಡುತ್ತಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ಈ ಕಡೆ ಮತ್ತೋರ್ವ ಲೆಫ್ಟ್ ಹ್ಯಾಂಡರ್ Abhishek Sharma ಉತ್ತಮ ಪರ್ಫಾರ್ಮೆನ್ಸ್ ಅನ್ನು ನೀಡುವ ಮೂಲಕ Ishan Kishan ರವರಿಗೂ ಕೂಡ Team india ದ ಬಾಗಿಲನ್ನ ಕ್ಲೋಸ್ ಮಾಡಿಸಲು ಪ್ರಯತ್ನ ಪಡುತ್ತಿದ್ದಾರೆ. Abhishek Sharma ಆರ್ಭಟಿಸಿದಾಗ ಯಾವ ಮೂವರು ಭಾರತೀಯ ಆಟಗಾರರ ರಕ್ತ ಕುದಿಯಲಿದೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಪ್ರಕಾರ ಈ ಮೂವರಲ್ಲಿ Team india ದಲ್ಲಿ ಯಾರಿಗೆ ಚಾನ್ಸ್ ನೀಡಬೇಕು ಎನ್ನುವುದನ್ನು ಕೂಡ ಕಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.